ನಿಮಗೆ ಗೋಧಿಯ ಅಲರ್ಜಿ ಇದೆ. ಮೊದಲ ಸಲ ರೆಸ್ಟೋರೆಂಟ್ಗೆ ಹೋದ್ರಿ, ಮತ್ತೆ ನಿಮಗಾಗಿ ಒಳ್ಳೆ ಚಪಾತಿ ಆರ್ಡರ್ ಮಾಡಿದ್ರಿ. ತಿನ್ನೋವಾಗಲೇ ಬಾಯಿ ಕೆಂಪಾಯ್ತು, ಕಣ್ಣುಗಳು ಊದಿಕೊಂಡವು, ಮುಖ ಊರಿಕೊಂಡಿದೆ, ಕಣ್ಣುಗಳು ಕೆಂಪಾಗಿವೆ, ಮತ್ತೆ ಜೇಬು ಖಾಲಿಯಾಯಿತು. ಹೊರಗೆ ಬಂದ್ರಿ. ಸ್ವಲ್ಪ ಹೊತ್ತಲ್ಲಿ ಊತ ಸ್ವಲ್ಪ ಕಡಿಮೆಯಾಯಿತು. ಆಗ ಮತ್ತೆ ಪಕ್ಕದ ರೆಸ್ಟೋರೆಂಟ್ಗೆ ಹೋದ್ರಿ. ಈ ಬಾರಿ ನಿಮಗೋಸ್ಕರ ಏನು ಆರ್ಡರ್ ಮಾಡಿದ್ರಿ? ಈ ಬಾರಿ ಸ್ಯಾಂಡ್‌ವಿಚ್ ಆರ್ಡರ್ ಮಾಡಿದ್ರಿ. ನೋಡಿ, ಚಪಾತಿಯಿಂದ ಅಲರ್ಜಿ ಆಗಿತ್ತು, ಈ ಬಾರಿ ಸ್ಯಾಂಡ್‌ವಿಚ್ ಆರ್ಡರ್ ಮಾಡೋಣ ಅಂದ್ರಿ. ಕೂತು ಅದನ್ನ ತಿಂದು ಮತ್ತೆ ಬಾಯಿ ಊದಿಸ್ಕೊಂಡ್ರಿ, ಜೇಬು ಕೂಡ ಖಾಲಿ ಮಾಡ್ಕೊಂಡ್ರಿ, ಹೊರಗೆ ಬಂದ್ರಿ. ಮತ್ತೆ ಈಗ ನಿಮ್ಮ ದೃಷ್ಟಿಯಲ್ಲಿ ನೀವೇ ಸ್ವಲ್ಪ ಹೆಚ್ಚು ಬುದ್ಧಿವಂತರಾಗಿದ್ರಿ. ನೋಡಿ, ನನಗೆ ಎರಡು ವಿಷಯಗಳಿಂದ ಅಲರ್ಜಿ ಇದೆ, ಚಪಾತಿಯಿಂದ ಮತ್ತೆ ಸ್ಯಾಂಡ್ವಿಚ್ನಿಂದ. ಸರಿ, ಈ ಬಾರಿ ಬೇರೆ ಯಾವುದೋ ಜಾಗಕ್ಕೆ ಹೋದ್ರಿ. ಈ ಬಾರಿ ಪಿಜ್ಜಾ ಆರ್ಡರ್ ಮಾಡಿದ್ರಿ. ಮತ್ತೆ ಬಾಯಿ ಊದಿಕೊಂಡಿತು, ಮತ್ತೆ ಕಣ್ಣು ಕೆಂಪಾಯಿತು, ಮತ್ತೆ ಜೇಬು ಖಾಲಿ ಮಾಡಿಕೊಂಡು ಬಿಟ್ರಿ. ಈ ಹಳೆ ಅನುಭವಗಳಿಂದ ಏನೂ ಪ್ರಯೋಜನ ಆಗ್ತಿಲ್ಲ, ಇನ್ನು ಏನೋ ಹೊಸ ಅನುಭವ ಮಾಡಲೇಬೇಕು ಅಂತ ನೀವು ಒಂದೇ ವಸ್ತುವಿನ ಬೇರೆ ಬೇರೆ ರೂಪವನ್ನ ಬೇರೆ ಬೇರೆ ಹೆಸರಿನಲ್ಲಿ, ಬೇರೆ ಬೇರೆ ಜಾಗದಲ್ಲಿ, ಬೇರೆ ಬೇರೆ ಸಮಯದಲ್ಲಿ ಅನುಭವಿಸಿಕೊಳ್ತಾ ಇದ್ದೀರಿ. ಮತ್ತೆ ಈ ಬಾರಿ ಅನುಭವ ಬೇರೆ ಆಗತ್ತೆ ಅಂತ ನಿರೀಕ್ಷೆಯನ್ನ ಇಟ್ಕೊಂಡಿದ್ದೀರಿ. ಆಸೆಗಳಂತೂ ಹೊಸದಾಗಿರತ್ತೆ, ಆದ್ರೆ ನಿರಾಸೆ ಮಾತ್ರ ಒಂದೇ ತರ ಇರುತ್ತೆ.